ಎಲ್ಲರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ವಿಶೇಷ ಉಪವಾಸಕ್ಕೆ ನಾವು ಏನಾರೇ ಮಾಡ್ತಿರ್ತೀವಿ ಅಂಥ ರೆಸಿಪಿನ ಇವತ್ತು ಎರಡು ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಸಾಬುದಾನೆ ಕಿಚಡಿ ಐತಿ. ಸಾಬುದಾನೆ ಕಿಚಡಿ ಅಂತಾರೆ, ಸಾಬುದಾನೆ ಬಗಾರ್ ಅಂತಾರೆ. ಸಾಬುದಾನ್ಯದಿಂದ ಮಾಡುವಂಥ ಉಪವಾಸದ ಉಪಹಾರ ಇದು. ಇದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದ ಮರಿಬೇಡ್ರಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ನಾವು ಸಾಬುದಾನೆ ತೊಗೊಂಡ ಅದನ್ನು ನೀರಿನೊಳಗೆ ಚಲೋದಂಗೆ ಒಂದು ಎರಡು ಮೂರು ಸಲ ತೊಳೆದ ನೀರೆಲ್ಲ ಬಸದ ಇಟ್ಬಿಟ್ಟೇವು ನೋಡ್ರಿ. ನೋಡ್ರಿ, ನೀರು ಬಸದ ಅದನ್ನು ಬೆಳಿಗ್ಗೆ ಮಾಡೋರಿದ್ರಂದ್ರೆ ರಾತ್ರಿ ನೆನೆಯಕ್ಕೆ ಹಾಕೋದು, ರಾತ್ರಿ ಮಾಡೋರಿದ್ರಂದ್ರೆ ಬೆಳಿಗ್ಗೆ ನೆನೆಯಕ್ಕೆ ಹಾಕೋದು. ಇದಕ್ಕೆ ನಾವು ಉಪವಾಸದ ಉಪ್ಪು ತೊಗೊಂಡೀವಿ, ಸೈಂಧವ ಲವಣ ಅಂತಾರಲ್ಲ ಅದು ಉಪವಾಸದ ಉಪ್ಪು ತೊಗೊಂಡ ಖಾರ ಕಲ್ಲದೊಳಗೆ ಜಜ್ಜಿ ಪುಡಿ ಮಾಡ್ಕೊಳಕತ್ತಿದೀವಿ ರೀ. ಈ ಉಪ್ಪು ಉಪವಾಸಕ್ಕೆ ಬಳಸ್ತಾರೆ ಮತ್ತು ಇದು ಆರೋಗ್ಯಕ್ಕೂ ಭಾಳ ಒಳ್ಳೇದೈತಿ. ನಾವು ದಿವಸ ಊಟದೊಳಗೆ ಬಳಸಿದ್ರೂ ಭಾಳ ಒಳ್ಳೇದು ರೀ. ಈ ಶುಗರ್ ಪೇಷಂಟ್ ಅದು ಉಪ್ಪು ತಿನ್ನಂಗಿಲ್ಲಲ್ಲ, ಅವ್ರಿಗೆ ಈ ಉಪ್ಪು ಭಾಳ ಚಲೋ. ಹುರಿದ ಶೇಂಗಾ ಕಾಳು ಸಿಪ್ಪೆ ತೆಗೆದ ಅವನ್ನ ಅವಳು ಚವಳ ಪುಡಿ ಮಾಡ್ಕೊಳಕತ್ತಿದೇವೆ ರೀ. ಭಾಳ ಸಣ್ಣ ಪೌಡ್ರ್ ಟೈಪ್ ಮಾಡ್ಕೊಳಂಗಿಲ್ಲ, ಸ್ವಲ್ಪ ಶೇಂಗಾ ಕಾಳು ಅರ್ಧಂಬರ್ಧ ಜಜ್ಜೋದ್ರಿ. ಇದಕ್ಕೆ ನಾವು ಜೀರಿಗೆ ತೊಗೊಂಡೀವಿ. ಜೀರಿಗೆ ಹಸಿ ಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೊಂಡೀವಿ. ಒಂದು ಬಟಾಟಿ ಮ್ಯಾಲಿನ ಸಿಪ್ಪೆ ತೆಗೆದ ನೀರಿನ ಹಾಕಿಟ್ಟಿವಿ ನೋಡ್ರಿ. ಆ ಬಟಾಟಿನೂ ಕಟ್ ಮಾಡೋರ್ದೀವಿ. ಈಗ ಪ್ಯಾನದೊಳಗೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಜೀರಿಗೆ ಒಗ್ಗರಣೆ ಕೊಡತ್ತೀವಿ ರೀ. ಜೀರಿಗೆ ಆಮೇಲೆ ಹಸಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಆದ ಕೂಡಲೇ ಬಟಾಟೆ ಹಾಕಿದ ನೋಡ್ರಿ. ಬಟಾಟೆ ಹಾಕಿ ಬಟಾಟೆ ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇ ಸಾಬುದಾನೆ ನಾವು ನೆನೆಸಿಟ್ಟಿದ್ವಲ್ಲ ಆ ಸಾಬುದಾನೆ ಎಲ್ಲ ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಹಿಂಗೆ ಹಾಕಿ ಚಲೋದಂಗೆ ಈ ಸಾಬುದಾನೆದನ್ನು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ, ಅಂದ್ರೆ ಅದು ಕರೆಕ್ಟಾಗಿ ಬೆಂದ ಬರ್ಬೇಕು. ಈಗ ನಾವು ಅದಕ್ಕೆ ಸೈಂಧವ ಲವಣ ಮತ್ತು ಶೇಂಗಾ ಪುಡಿ, ಶೇಂಗಾ ಪುಡಿ ಹಾಕ್ತಂದ್ರೆ ಭಾಳ ಅಂದ್ರೆ ರುಚಿ ಭಾಳ ಚಲೋ ಆಕತಿ. ಉಪವಾಸಕ್ಕೆ ಈ ರೆಸಿಪಿನ ನಮ್ಮಲ್ಲಿ ಮಾಡ್ತಿರ್ತಾರೆ. ಅದಕ್ಕೆ ನಾವು ಇವತ್ತು ವಿಶೇಷವಾಗಿ ಈ ಸಾಬುದಾನೆ ಬಗರ ಅಥವಾ ಸಾಬುದಾನೆ ಕಿಚಡಿ ಏನೈತಲ್ಲ ಅದನ್ನು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀವಿ. ಇದ್ರೊಳಗೆ ನಾವು ಬಟಾಟಿ ಮಿಕ್ಸ್ ಮಾಡೋದ್ರಿಂದ, ಆಲೂಗಡ್ಡೆ ಮಿಕ್ಸ್ ಮಾಡೋದ್ರಿಂದ ರುಚಿ ಡಬಲ್ ಆಕ್ಕತ್ರಿ. ಈಗ ಸಾಬುದಾನೆ ಬಗರ್ ರೆಡಿ ಆಗೈತಿ. ಇದ್ರ ಜೊತೆ ನಾವು ಮೊಸರು ರೈತ ಮಾಡೋರ್ದೇವ್ರಿ. ಈ ಮೊಸರು ರೈತ ವಿಶೇಷದೊಳಗೆ ವಿಶೇಷ ಐತಿ. ಈಗ ನಾವು ಒಂದು ಬಟಾಟಿ ನಾವು ನೆನ್ಯಾಕೆ ಹಾಕಿದ್ವಲ್ಲ, ಮ್ಯಾಲಿನ ಸಿಪ್ಪೆ ತೆಗೆದ ಅದನ್ನು ಕುದಿಸಿವ್ರಿ. ಕುದಿಸಿ ಕರೆಕ್ಟಾಗಿ ಕುದ್ದೈತಿಲ್ಲ ನೋಡತ್ತೀವಿ. ಒಂದು ಚಮಚೆ ತುಪ್ಪ ಹಾಕಿವಿ. ತುಪ್ಪ ಹಾಕಿ ತುಪ್ಪ ಕರಿದ ಕೂಡಲೇ ಜೀರಿಗೆ, ಜೀರಿಗೆ ಚಟಪಟ ಅಂದ ಕೂಡಲೇ ಮೆಣಸಿನಕಾಯಿ ಮೆಣಸಿನಕಾಯಿ ಕಲರ್ ಸ್ವಲ್ಪ ಚೇಂಜ್ ಆಗ್ಬೇಕ್ರಿ. ಅದ್ರದ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಹಂಗಾಗೋ ತನಕ ಈ ಹಸಿ ಮೆಣಸಿನ್ಕಾಯಿ ಎಲ್ಲ ನಾವು ಬಾಡಿಸ್ಕೊಂಬಿಡೋದು. ಹಿಂಗೆ ಬಾಡಿಸಿದ ನಂತರ ಆ ಬಟಾಟೆ ಏನಿತ್ತಲ್ಲ, ಬಟಾಟೆ ಎಲ್ಲ ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಇದಕ್ಕೆ ಹಾಕಿ ಚಲೋದಂಗೆ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಂಬಿಡೋದು ರೀ. ಹಿಂಗೆ ಮಿಕ್ಸ್ ಮಾಡಿ ನಿಧಾನಕ್ಕೆ ಇದಕ್ಕೆ ಶೇಂಗಾ ಪುಡಿ ಹಾಕಿದ್ ನೋಡ್ರಿ. ಶೇಂಗಾ ಪುಡಿ ಹಾಕಿ ಆ ಸೈಂಧವ ಲವಣ ಇತ್ತಲ್ಲ, ಉಪವಾಸದ ಉಪ್ಪು ಅಂತ ಹೇಳಿದ್ನಲ್ಲ, ಅದನ್ನು ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ರಿ. ಯಾಕಂದ್ರೆ ಇದನ್ನು ಸ್ವಲ್ಪ ಕಡಿಮೆ ಹಾಕ್ರಿ, ಭಾಳ ಖಡಕ್ ಇರ್ತೈತಿ ಅದು. ಅಂದ್ರೆ ಉಪ್ಪಿನ ಟೇಸ್ಟ ಭಾಳ ಕೊಡ್ತೈತಿ. ಅದ್ರ ಸಲುವಾಗಿ ಇದನ್ನು ನೋಡ್ಕೊಂಡು ಹಾಕ್ರಿ. ನಾವು ಆ ಬಟಾಟೆ ಎಲ್ಲ ಒಂದು ಚಮಚ ತೊಗೊಂಡ ಸ್ಮ್ಯಾಶ್ ಮಾಡೇವ್ರಿ. ಸ್ಮ್ಯಾಶ್ ಮಾಡಿ ಈಗ ಅದಕ್ಕೆ ಮೊಸರ ಸೇರಿಸಿಬಿಟ್ಟು ನೋಡ್ರಿ. ಮೊಸರು ಸೇರಿಸಿ ಹಿಂಗೆ ತಿರುಗಾಡೋದು ರೀ. ಮೊಸರ, ಶೇಂಗಾ ಪುಡಿ, ಮೆಣಸಿನ್ಕಾಯಿ ಎಲ್ಲ ಕೂಡಿ ಒಂದು ರೈತ ಟೈಪ್ ಟೆಕ್ಸ್ಚರ್ ಬರ್ತೈತಿ ರೀ. ಇದ್ರದ್ದು ರುಚಿ ಹಿಂಗೆ ಆಕತ್ತಿಲ್ಲ, ಈ ಸಾಬುದಾನೆ ಜೊತೆ ಇದು ಮಸ್ತ್ ಕಾಂಬಿನೇಷನ್ ಆಕತಿ. ಈಗ ಈ ರೆಸಿಪಿ ಮುಗೀತ್ರಿ, ಮೊಸರು ರೈತ ಸಾಬುದಾನೆ ಕಿಚಡಿ. ಈಗ ಮುಂದಿನ ರೆಸಿಪಿಗೆ ಹೋಗೋಣ್ರಿ. ರೈತ ನೋಡ್ರಿ ಎಷ್ಟು ಚಂದ ಬಂದೈತಲ್ಲ, ಇದೇ ಟೈಪ ನೀವು ಟ್ರೈ ಮಾಡಿರಿ. ಈಗ ಮುಂದಿನ ರೆಸಿಪಿಗೆ ನಾವು ಹಣ್ಣದು ತಿಂತಿರ್ತೀವಿ. ಹಣ್ಣು ತಿನ್ಬೇಕಾದ್ರೆ ಸ್ವಲ್ಪ ಏನಾರೇ ಖಾರ ಖಾರ ಬೇಕಾಗ್ತೈತಿ. ಆ ಖಾರ ಖಾರ ನಾವು ಯಾವ ಟೈಪ್ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೀನಿ. ಈ ರೆಸಿಪಿ ಸಿಂಪಲ್ ಐತಿದು, ಉಪವಾಸಕ್ಕೆ ಭಾರಿ ಐತಿ. ಇದಕ್ಕೆ ನಾವು ಒಂದು ಏಳೆಂಟು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿವಿ, ಜೀರಿಗೆ, ಆಮೇಲೆ ಇದಕ್ಕೂ ಶೇಂಗಾ ಕಾಳು ಬೇಕ್ರಿ. ಹುರಿದ ಶೇಂಗಾ ಕಾಳು ಇದನ್ನು ಸಿಪ್ಪೆ ತೆಗೆದಿಟ್ಟಿದ್ದೀವಿ. ಇದಕ್ಕೆ ಸೈಂಧವ ಲವಣ ಹೇಳಿದಲ್ಲ, ಸೈಂಧವ ಲವಣ ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ ಮಿಕ್ಸರ್ ಒಳಗೆ. ಈಗ ಒಂದು ಎರಡು ಮೂರು ಬಟಾಟೆ ಸಿಪ್ಪೆ ತೆಗಿಯಾಕತ್ತೀವಿ ನೋಡ್ರಿ. ಹಿಂಗೆ ಸಿಪ್ಪೆ ತೆಗೆದ ನಾವು ಸಣ್ಣ ಕಟ್ ಮಾಡೋದೈತ್ರಿ. ಸಣ್ಣ ಹೆಂಗೆ ಕಟ್ ಮಾಡೋದಪ್ಪ ಅಂದ್ರೆ ಉದ್ದುದ್ದ ಕಟ್ ಮಾಡೋದ್ರಿ. ಭಾಳ ಸಣ್ಣ ಕಟ್ ಮಾಡಂಗಿಲ್ಲ, ಉದ್ದುದ್ದ ಕಟ್ ಮಾಡೋದು. ಕಟ್ ಮಾಡಿ ಅವನ್ನೆಲ್ಲ ನೀರನ್ನ ಹಾಕಿ ಸ್ವಚ್ಛ ಹಂಗೆ ತೊಳೆದ ಪ್ಲೇಟ್ನ್ಯಾಗ ಇಟ್ಕೊಂಡ್ಬಿಟ್ಟೇವ್ರಿ. ಇದು ಬಟಾಟಿ ಈಗ ನೀವು ನೋಡಿದ ಕೂಡಲೇ ಗೊತ್ತಾಗ್ತಿರ್ಬೋದು, ಈ ಟೈಪ್ ಕಟ್ ಮಾಡ್ಕೊಂಬಿಡ್ರಿ. ಈಗ ಮಿಕ್ಸಿ ಜಾರ್ ಒಳಗೆ ಶೇಂಗಾ ಪುಡಿ, ಅವಳು ಚೌಳ ನೋಡ್ರಿ, ಈಗ ನೀವು ನೋಡ್ತಿರ್ಬೋದು ಭಾಳ ಸಣ್ಣಿಲ್ಲ, ಅವಳು ಚೌಳ ಅರ್ಧಂಬರ್ಧ ಇಷ್ಟು ಮಾಡಿ ಈಗ ನಾವೊಂದು ಪಾತ್ರೆ ಇಟ್ಕೊಂಡು ಇದನ್ನು ಒಗ್ಗರಣೆ ಹಾಕಿ ಕಾರ್ಯಕ್ರಮ ಐತ್ರಿ. ಇದಕ್ಕೆ ಒಂದು ದೊಡ್ಡ ಚಮಚೆ ಎಣ್ಣೆ ಹಾಕಾಕತ್ತಿದ್ದೀವಿ ರೀ. ಎಣ್ಣೆ ಕಾದ ಕೂಡಲೇ ಜೀರಿಗೆ, ಜೀರಿಗೆ ಜೀರಿಗೆ ಆದ ಕೂಡಲೇ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಇದು ಹಸಿ ವಾಸನೆ ಹೋಗೋ ತನಕ ಮೆಣಸಿನ್ಕಾಯಿ ಇದನ್ನು ಚೆನ್ನಾಗಿ ಹುರ್ಕೋಬೇಕ್ರಿ. ಹಿಂಗೆ ಹುರ್ಕೊಂಡ ನಾವು ಈ ಬಟಾಟಿ ಒಗ್ಗರಣೆ ಅಂದ್ರೆ ಬಟಾಟಿ ಕಿಚಡಿ, ಬಟಾಟಿ ಬಗಾರ ಹಿಂಗೆ ಅಂತಾರಲ್ಲ, ಇದು ಹಣ್ಣು ಹಂಪಲು ತಿನ್ಬೇಕಾದ್ರೆ ಖಾರ ಖಾರ ಬಟಾಟಿ ಭಾಳ ಚಲೋ ಆಗ್ತೈತೆ ರೀ. ನೀವು ಬಟಾಟಿ ಇತ್ತಂದ್ರೆ ಬಟಾಟಿ ಹಾಕ್ರಿ, ಇಲ್ಲಂದ್ರೆ ನಿಮ್ಮ ಕಡೆ ಗೆಣಸಿನಕಾಯಿ ಇತ್ತಂದ್ರೆ ಗೆಣಸಿನಕಾಯ್ದನು ಇದೇ ಥರ ಮಾಡಿ ನೀವು ಉಪವಾಸಕ್ಕೆ ಬಳಸ್ಬೋದು ರೀ. ಭಾಳ ಅಂದ್ರೆ ಭಾಳ ಚಲೋ ಆಕತಿ. ನಾವು ಉಪವಾಸಕ್ಕೆ ಈ ಥರ ಮಾಡ್ತಿರ್ತೀವಿ. ನೀವು ಮಾಡ್ರಂತೇಳಿ ನಿಮ್ಮೊಂದು ಈ ವಿಡಿಯೋನ ತೊಗೊಂಬರಕತ್ತಿದ್ದೀನಿ. ರುಚಿನೂ ಅಷ್ಟ ಚಲೋ ಇರ್ತೈತಿ. ಉಪವಾಸಕ್ಕೆ ಹೇಳಿ ಮಾಡಿಸಿದ ರೆಸಿಪಿ ರೀ. ಉಪವಾಸಕ್ಕೆ ಭಾಳ ನಮೂನಿ ರೆಸಿಪಿ ಅದಾವ. ಇದು ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಮಚೆ ನಾವು ಸಕ್ಕರೆ ಹಾಕಾಕತ್ತಿದ್ವಿ ರೀ. ಈಗ ಆ ಸೈಂಧವ ಲವಣ ಇತ್ತಲ್ಲ, ಸೈಂಧವ ಲವಣ ರುಚಿ ನೋಡ್ಕೊಂಡ ಸೈಂಧವ ಲವಣ ಸೇರಿಸಿಬಿಟ್ಟು ನೋಡ್ರಿ. ಈಗ ಒಗ್ಗರಣೆ ರೆಡಿ ಆತ್ರಿ. ಇದು ಇಷ್ಟು ಮಾಡಿಬಿಟ್ರೆ ಬಟಾಟಿ ಕಿಚಡಿ, ಬಟಾಟಿ ಒಗ್ಗರಣೆ ಅಂತಾರಲ್ಲ, ಇದು ರೆಡಿ ಆದಂಗೆ ಆತು. ನೀವು ನೋಡ್ತಿರ್ಬೋದು. ಇದನ್ನು ಮುಚ್ಚಿ ಒಂದು ಐದು ನಿಮಿಷ ಕಾಲ ಬಿಟ್ಟು ಬಿಡೋದ್ರಿ. ಅಂದ್ರೆ ಬಟಾಟಿ ಕರೆಕ್ಟಾಗಿ ಬಾಯ್ಲಾಗ್ಬೇಕ್ರು. ಅಂದ್ರೆ ನಾವು ಹಸಿ ಬಟಾಟಿದು ಮಾಡಾಕತ್ತಿದ್ವಿ. ಹಸಿ ಬಟಾಟಿ ಅದ ಸ್ವಲ್ಪ ಬೇಯ್ಬೇಕು. ಅದ್ರ ಸಲುವಾಗಿ ಒಂದು ಐದು ನಿಮಿಷ ಮುಚ್ಚಿಟ್ಟು ಈಗ ಅದಕ್ಕೆ ಶೇಂಗಾ ಪುಡಿ ಸೇರಿಸಿ ಅದನ್ನು ಮಿಕ್ಸ್ ಮಾಡೋದು ನೋಡ್ರಿ. ಹಿಂಗೆ ಶೇಂಗಾ ಪುಡಿ ಸೇರಿಸ್ತಂದ್ರೆ ರುಚಿ ಡಬಲ್ ಆಕತ್ರಿ. ಇದನ್ನು ನಾವು ಫಸ್ಟ್ ವಿಡಿಯೋ ಒಳಗೆ ತೋರಿಸಿದ್ವಲ್ಲ, ಮೊಸರು ರೈತ ಜೊತೆನೂ ತಿನ್ಬೋದು ರೀ. ಮೊಸರು ರೈತ ಜೊತೆ ತಿನ್ನಿರಿ, ಇಲ್ಲ ನೀವು ಹಂಗೆ ಹಣ್ಣು ಹಂಪಲ ಜೊತೆ ತಿಂದ್ರೂ ನಡೀತದ ರೀ. ಭಾಳ ಚಲೋ ಆಕ್ಕತಿ. ಉಪವಾಸಕ್ಕೆ ಒಳ್ಳೆ ರೆಸಿಪಿ. ಎರಡೂ ರೆಸಿಪಿಗಳು ಈ ಶಿವರಾತ್ರಿಗೆ ಮಾಡಿಬಿಡ್ರಿ. ಈಗ ಪ್ಲೇಟ್ನೊಳಗೆ ನಾವು ರೆಡಿ ಮಾಡ್ಕೊಂಡೀವಿ. ಈ ಥರದ ರುಚಿ ನೋಡ್ತೀವಿ. ಈ ಕಡೆ ಹಣ್ಣು ಹಂಪಲು ಅದಾವ, ಈ ಕಡೆ ಚೂಡ ಐತಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.